ಭಾರತದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಒಂದು ಪ್ರಮುಖ ಹಬ್ಬವನ್ನಾಗಿ ವೈಭವದಿಂದ ಆಚರಿಸಲಾಗುತ್ತದೆ ಎಂದು ಗ್ರೇಡ್ ಟು ತಹಸೀಲ್ದಾರ್ ಶಿವಕುಮಾರ್ ಮಾತನಾಡಿದರು. ಕನಕಪುರ ತಾಲ್ಲೂಕು ಕಚೇರಿ ಸಭಾಂಗಣದಲ್ಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದ ಅವರು, ಶ್ರೀಕೃಷ್ಣನು ಎಂಟನೇ ಅವತಾರ ತಾಳಿ ಅವರ ಕುಟುಂಬಕ್ಕೆ ಎಂಟನೇ ಮಗನಾಗಿ ಜನ್ಮ ತಾಳಿದ್ದಾನೆ. ಕೃಷ್ಣನು ಅವತಾರ ಪುರುಷನಾಗಿದ್ದು ಅವನು ಎಲ್ಲಾ ಕಡೆಯೂ ನೆಲೆಸಿದ್ದನು. ಐದು ಸಾವಿರ ವರ್ಷಗಳ ಹಿಂದೆ ಕೃಷ್ಣನು ಯಾವುದೇ ಜಾತಿ ಮತಗಳಿಗೆ ಸೀಮಿತವಾಗಿರಲಿಲ್ಲ. ನಾವೆಲ್ಲರೂ ಮನುಷ್ಯರು, ಎಲ್ಲರೂ ಒಂದಾಗಿ ಬದುಕಬೇಕು ಎಂದು ಹೇಳಿದರು. ಜಯ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಸಲಹೆಗಾರ ಕುಮಾರಸ್ವಾಮಿ ಮಾತನಾಡಿ, ಶ್ರೀಕೃಷ್ಣನು ಎಲ್ಲೂ ಕಾಣಿಸಿಕೊಳ್ಳುತ್ತಿರಲಿಲ್ಲ, ಅವನ ಕೊಳಲು ಮಾತ್ರ ಕಾಣಿಸಿಕೊಳ್ಳುತ್ತಿತ್ತು, ಎಲ್ಲ ಆಯುಧಗಳು ಇವರದ್ದೇ ಆಗಿದ್ದವು ಎಂದು ಮಾತನಾಡಿದರು. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಮಹಾಭಾರತ ರಾಮಾಯಣ ನೋಡಿದಾಗ ಕೃಷ್ಣನ ಆದರ್ಶ ಗುಣಗಳನ್ನು ನಾವುಗಳು ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಯಾದವ ಸಂಘದ ಮುಖಂಡ ಎಪಿ ಕೃಷ್ಣಪ್ಪ ಮಾತನಾಡಿ, ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಭಕ್ತರನ್ನು ಹೊಂದಿರುವ ವ್ಯಕ್ತಿ ಶ್ರೀಕೃಷ್ಣ ಪರಮಾತ್ಮನಾಗಿದ್ದು, ಕೃಷ್ಣನನ್ನು ಭಾರತದಲ್ಲಿ ಆರಾಧಿಸುವುದಕ್ಕಿಂತ ವಿದೇಶಗಳಲ್ಲೂ ಅತಿ ಹೆಚ್ಚು ಆರಾಧಿಸುವ ಭಕ್ತರಿದ್ದಾರೆ. ಕೃಷ್ಣನು ಮಾತಿನಲ್ಲಿ ಹೇಳಲಿಲ್ಲ, ಕಾರ್ಯರೂಪದಲ್ಲಿ ಮಾಡುತ್ತಾ ಬಂದಿದ್ದಾನೆ. ಕುಡಿಯುವುದೊಂದೇ ಜಲ, ಉಸಿರಾಡುವುದೊಂದೇ ಗಾಳಿ, ಹರಿಯುವುದೊಂದೇ ರಕ್ತ, ನಮ್ಮಲ್ಲಿ ಭೇದವೇಕೆಯ ಎಂದು ಜಗಕ್ಕೆ ಸಾರಿದ ಶ್ರೀಕೃಷ್ಣ ಎಂದು ಹೇಳಿದರು. ಕೆಂಕೇರಮ್ಮ ದೇವಸ್ಥಾನದ ಅಧ್ಯಕ್ಷ ಮಹಾದೇವ, ಯಾದವ ಸಂಘದ ಉಪಾಧ್ಯಕ್ಷ ರಾಮಮೂರ್ತಿ, ಮಂಜುನಾಥ್, ಶ್ರೀನಿವಾಸ್, ಹೊಂಗೆಕಟ್ಟೆ ವೆಂಕಟೇಶ್ ಮೂರ್ತಿ, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಮಂಜುನಾಥ, ಕನ್ನಡ ಪರ ಸಂಘಟನೆ ಜಿಲ್ಲಾಧ್ಯಕ್ಷ ಭಾಸ್ಕರ್, ಸುರೇಶ್, ರವಿಕಿರಣ್ ಹಾಗೂ ಸರ್ಕಾರಿ ಅಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ವಿಷ್ಣುವಿನ ಎಂಟನೇ ಅವತಾರ ಪುರುಷ. ಮತ್ತೆ ಇವರು ಎಂಟನೇ ಅವತಾರ ಪುರುಷ ಅಷ್ಟೇ ಅಲ್ಲ, ಎಂಟನೇ ಮಗನಾಗಿ ಜನಿಸ್ತಾರೆ. ಈ ಒಂದು ವಿಶೇಷತೆ ಇದೆ. ಕೃಷ್ಣ ಪರಮಾತ್ಮ ಎಲ್ಲ ಕಡೆಗೂ ಇರ್ತಾನೆ. ಕೃಷ್ಣ ಪರಮಾತ್ಮ ಏನೋ ಅದನ್ನ ಇಂಥ ಇದಾರೆ ಇಂಥ ಇಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಅವತಾರ ಪುರುಷ ಆಗಿರ್ತಾರೆ, ಅವರು ಅಂತರ್ಯಾಮಿ ಆಗಿರ್ತಾರೆ. ಒಂದ್ ಬಾರಿ ನಾರದ ಮಹಾಮುನಿಗಳು ಕೇಳ್ತಾರೆ, ಕೃಷ್ಣ ಪರಮಾತ್ಮ ನಿಮ್ಗೆ ಹದಿನಾರು ಸಾವಿರ ಜನ ಹೆಂಡತಿದಿರಿದ್ದಾರೆ, ಅದನ್ನ ನನ್ಗೆ ಒಬ್ರನ್ನ ಬಿಟ್ಕೊಡು ಅಂತ ಕೇಳ್ತಾರೆ. ಕೇಳಿದಾಗ ನಾನು ಎಲ್ಲಿ ಇರಲ್ಲ, ನೀನು ಅವರನ್ನ ಮದ್ವೆ ಆಗೋದು ಅಂತ ಹೇಳ್ತಾರೆ. ಆದ್ರೆ ನಾರದ ಮುನಿಗಳು ಹೋಗ್ತಾರೆ, ಎಲ್ಲೋದ್ರೂ ಕೃಷ್ಣ ಪರಮಾತ್ಮನೇ ಇರ್ತಾನೆ. ಆಗ ಹೇಳ್ತಾರೆ, ಅಪ್ಪ ನೀನು ಮಹಾನ್ ಪುರುಷ ಅಂತರ್ಯಾಮಿ, ನಿನ್ನ ನೀನು ಇಂಥದ್ದು ಇರಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಎಲ್ಲ ಕಡೆ ಇರ್ತೀಯ ನೀನು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಆದ್ರೆ ಮಹಾಭಾರತ ಏನಿದೆಯಲ್ಲ, ಮಹಾಭಾರತನ ಕೃಷ್ಣ ಪರಮಾತ್ಮನ ಬಗ್ಗೆ ಅಷ್ಟೇ ಅಲ್ಲ, ಆ ಮಹಾಭಾರತನ ನಾವು ವರ್ಷ ಪೂರ್ತಿ ಕೇಳಿದ್ರು ಕೇಳ್ತಾನೆ ಇರ್ಬೇಕು. ಅದರಲ್ಲಿ ಅನೇಕ ಉಪಕಥೆಗಳು, ದಂತಕಥೆಗಳು ತುಂಬಾನೇ ಇದಾವೆ. ನಾವು ಕೃಷ್ಣ ಪರಮಾತ್ಮನ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ. ಎಷ್ಟು.
ನನಗೆ ಎಲ್ಲೂ ಕೂಡ ಅವ್ರು ಕಾಣಿಸ್ಕೊತಿರ್ಲಿಲ್ಲ, ಅವ್ರ ಕೊರಳು ಮಾತ್ರ ಕಾಣಿಸ್ತಿತ್ತು, ಮಿಕ್ಕಿದ ಯಾವುದೇ ಆಯುಧಗಳು ಕಾಣಿಸ್ತಿರ್ಲಿಲ್ಲ. ಎಲ್ಲ ಆಯುಧಗಳು ಯೂಸ್ ಆಗ್ತಿತ್ತು. ಎಲ್ಲ ಕೃಷ್ಣನ ಲೀಲೆನೇ ಅದು, ಕೃಷ್ಣ ಲೀಲೆ ಅಂತ ಕರಿತೀವಲ್ಲ, ಕೃಷ್ಣನ ಲೀಲೆ. ಇಂಥ ಇವತ್ತಿನ ಪ್ರಸ್ತುತ ಪರಿಸ್ಥಿತಿನಲ್ಲಿ ನಿಜವಾಗ್ಲೂ ಕೂಡ ಕೃಷ್ಣ ಅವತಾರ ಎತ್ತು ಬಂದ್ರೆ ಎಷ್ಟು ಜಲಾಸಂದ್ರನ ಕೊಲೆ ಮಾಡ್ಬೇಕಾಯ್ತದೋ, ಸಂಹಾರ ಮಾಡ್ಬೇಕಾಯ್ತದೋ ಗೊತ್ತಿಲ್ಲ.
ಜಲಾಸಂದ್ರನಂತವರು ಕೃಷ್ಣನಿಗೆ ಬೇಜಾರಾಗ್ಬಿಡ್ಬೋದು, ಏನಪ್ಪ ನನ್ನ ಕಲಿಯುಗದಲ್ಲಿ ಇಷ್ಟೊಂದು ಜನ ಜಲಾಸಂದ್ರಿದಾರ, ನಾನು ಯಾಕಪ್ಪ ಅವತಾರ ತಾಳದೆ ಅಂತಂತೇಳಿ ಕೃಷ್ಣ ಪರಮಾತ್ಮನಿಗೆ ಎಲ್ಲೋ ಒಂದು ಕಡೆ ಮುಜುಗರ ಆಗ್ಬಿಡ್ಬೋದು. ಅಂಥ ರೀತಿಯಲ್ಲಿ ಇವತ್ತಿನ ವ್ಯವಸ್ಥೆ, ಈ ನಾಡಿನಲ್ಲಿ ಇವತ್ತಿನ ವ್ಯವಸ್ಥೆ ಭಾಳ ಹದಗೆಟ್ಟಿದೆ. ಹಿಂದೆ ಮಹಾಭಾರತ, ರಾಮಾಯಣ ಇವೆಲ್ಲವನ್ನು ನೋಡಿದಾಗ ನಾವೆಲ್ಲ ಕೂಡ ಅರ್ಥಕೊಳ್ಳೋದು. ಆಮೇಲೆ ಕೆಲವೊಂದು ವಿಚಾರಗಳನ್ನ ನಾವೆಲ್ಲ ನೋಡ್ತಿರ್ತೀವಿ. ಏನಾದರೂ ಹೇಳಲಿಕ್ಕೆ ಮಾತ್ರ ಶ್ರೀಕೃಷ್ಣನ ಉಪದೇಶಗಳು, ಮಾಡ್ಲಿಕ್ಕೆ ಮಾತ್ರ ಜಲಾಸಂಧನ ಎಲ್ಲ ಕೆಲಸಗಳು. ನಾವೆಲ್ಲರೂ ಕೂಡ ಯಾರಿಗೋ ಹೇಳೋದಕ್ಕಿಂತ ನಾವು ಕೂಡ ನಾವು ಕೂಡ ಕೃಷ್ಣ ಶ್ರೀಕೃಷ್ಣನ ಆದರ್ಶನ ಆದರ್ಶವನ್ನು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಆದರೂ ನಾವು ಅಳವಡಿಸ್ಕೊಂಡ್ರೆ ಭಾಳ ಒಳ್ಳೆಯದು. ನಾವೆಲ್ಲ ಕೂಡ ಅಳವಡಿಸ್ಕೋಬೇಕು. ಮತ್ತು ಇಂಥ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡೋದಕ್ಕಿಂತ ಕೃಷ್ಣಪ್ಪನವ್ರಿಗೆ ಅದು ಅವಕಾಶ ಕೊಟ್ಟರೆ ಭಾಳ ಒಳ್ಳೆಯದು ಅಂತಂತೇಳಿ ನಾನಂತೂ ಕೂಡ ಭಾವಿಸಿರ್ತೀನಿ. ಶ್ರೀಕೃಷ್ಣನ ಬಗ್ಗೆ ಭಾಳ ಅತಿ ಹೆಚ್ಚು ತಿಳ್ಕೊಂಡಿದ್ದಾರೆ, ವಿಚಾರವಂತರು. ಹಾಗಾಗಿ ಅವ್ರ ಅವ್ರಿಗೆ ಹೆಚ್ಚಿನ ಸಮಯವನ್ನು ಕೊಡೋಣ ಅಂತಂತ ಹೇಳ್ತಾ ಇವತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಾಲೂಕು ಆಡಳಿತಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕೃಷ್ಣನಿಗೆ ಸಂಬಂಧಪಟ್ಟಂತ ವಿಚಾರಧಾರೆ ಅಂತಂದ್ರೆ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಭಕ್ತರನ್ನ ಒಳಗೊಂಡಂತಹ ವ್ಯಕ್ತಿ ಯಾರು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಇವತ್ತು ನಮ್ಮ ದೇಶದಲ್ಲಿ ಶ್ರೀಕೃಷ್ಣನನ್ನ ಎಷ್ಟು ಜನ ಆರಾಧಿಸ್ತಾರೋ ಅದಕ್ಕಿಂತಲೂ ಹೆಚ್ಚು ಜನ ಬೇರೆ ದೇಶದಲ್ಲಿ ಆರಾಧಿಸ್ತಾರೆ. ಅಂದ್ರೆ ಭಾರತದಲ್ಲಿ ಎಷ್ಟು ಜನ ಆರಾಧಿಸ್ತಾರೋ ಅದಕ್ಕಿಂತ ಹೆಚ್ಚು ಜನ ರಷ್ಯಾ ಅಂತ ಕಮ್ಯುನಿಸ್ಟ್ ರಾಷ್ಟ್ರಗಳಲ್ಲಿ ಇವತ್ತು ಕೃಷ್ಣನ ವಿಚಾರಧಾರೆ, ಕೃಷ್ಣನ ಪೂಜೆ ಬಹಳ ಅಮೋಘವಾಗಿದೆ. ಬೇರೆ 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 ದೇಶದಲ್ಲೆಲ್ಲ ಶ್ರೀಕೃಷ್ಣ ಪರಮಾತ್ಮ ಮಹಾ ಮಹಾನ್ ವ್ಯಕ್ತಿ. ಅವರು ಬರೆದಂತ ಭಗವದ್ಗೀತೆ ಇವತ್ತು ವಿಶ್ವದ ಅತಿ ಹೆಚ್ಚು ಮಾರಾಟವಾಗಿರುವಂತ ಗ್ರಂಥ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಯಾರದು ಅಂದಾಗ ಕ್ರೈಸ್ತರದು ಅಂತ ಹೇಳ್ತೀವಿ. ಎರಡನೇ ಸ್ಥಾನ ಯಾರದು? ಮುಸಲ್ಮಾನರದು ಅಂತ ಹೇಳ್ತೀವಿ. ಆದ್ರೆ ಕ್ರೈಸ್ತರ ಬೈಬಲ್ ಆಗ್ಲಿ, ಮುಸಲ್ಮಾ ಕ್ರೈಸ್ತರ ಬೈಬಲ್ ಆಗ್ಲಿ, ಮತ್ತೆ ಇವರು ಯಾರು ಮುಸಲ್ಮಾನರ ಒಂದು ಕೊರಾನ್ ಆಗ್ಲಿ, ಇವೆರಡಕ್ಕಿಂತಲೂ ಹೆಚ್ಚು ಮಾರಾಟ ಆಗ್ತಿರುತ್ತದೆ ಭಗವದ್ಗೀತೆ. ಜನಸಂಖ್ಯೆ ಕಡಿಮೆ, ಹಿಂದೂಗಳ ಜನಸಂಖ್ಯೆ ವಿಶ್ವಕ್ಕೆ ಹೋಲಿಸಿದಾಗ ಕಡಿಮೆ. ಆದ್ರೆ ಭಗವದ್ಗೀತೆ ಹೆಚ್ಚಾಗಿ ಮಾರಾಟ ಆಗ್ತಾ ಇದೆ ಅಂತಂದ್ರೆ ಕೃಷ್ಣನ ವಿಚಾರಗಳನ್ನ ತಿಳಿದುಕೊಳ್ಳುವಂತಹ ವ್ಯಕ್ತಿಗಳು ತುಂಬಾ ಜನ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಇದು ನಮ್ಮ ದೇಶಕ್ಕೆ ಸಿಕ್ಕಿದಂತ ಒಂದು ಹಿರಿಮೆ, ಗರಿಮೆ, ನಮ್ಮ ದೇಶದ ಸಂಸ್ಕೃತಿಯ ಹಿರಿಮೆ. ಯಾಕಂದ್ರೆ ಕೃಷ್ಣ ಕೇವಲ ಮಾತಿನಲ್ಲಿ ಹೇಳ್ತಾ ಹೋಗ್ಲಿಲ್ಲ, ಕಾರ್ಯರೂಪದಲ್ಲಿ ಮಾಡ್ತಾ ತೋರಿಸ್ತಾ ಹೋದ. ನಮ್ಮ ಜನ ಆ ಜಾತಿ ಈ ಜಾತಿ ಅನ್ಬಾರ್ದಪ್ಪ ಅಂತ ಹೇಳ್ತಾರೆ. ಕುಡಿಯುವುದೊಂದೇ ಜಲ, ಉಸಿರಾಡುವುದೊಂದೇ ಗಾಳಿ, ಹರಿಯುವುದೊಂದೇ ರಕ್ತವು ನಮ್ಮಲ್ಲಿ ಭೇದವಯಕ್ಕಾಗಿ ಅಂತ ಹೇಳ್ತೀವಿ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.